ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು, ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಶ್ರೀಯುತ ಡಿ ಕೆ ಶಿವಕುಮಾರ್ ಅವರು, ಮುಖ್ಯಮಂತ್ರಿಗಳಾದ ಶ್ರೀಯುತ ಸಿದ್ದರಾಮಯ್ಯ ಅವರ ಜೊತೆಗೆ, ಹಾಗೆಯೇ ಎ I C C ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರ ಜೊತೆಗೆ, ಹಾಗೆಯೇ ಉಸ್ತುವಾರಿ ಪ್ರಧಾನ ಕಾರ್ಯದರ್ಶಿಗಳು ಎ I C C ವತಿಯಿಂದ ಕರ್ನಾಟಕಕ್ಕೆ ಸಂಬಂಧಪಟ್ಟ ಹಾಗೆ ಸುರ್ಜೇವಾಲಾ ಅವರ ಜೊತೆಗೆ ಮಾತಾಡಿ ಈ ತಂಡವನ್ನು ರಚನೆ ಮಾಡಿ ನಮ್ಮನ್ನ ಇಲ್ಲಿಗೆ ಕಳಿಸ್ಕೊಟ್ಟಿದ್ದಾರೆ. ನಾಲ್ಕನೇ ತಾರೀಕು ಸಾಯಂಕಾಲ ನಾವು ಮಂಗಳೂರಿಗೆ ಬಂದ ಮೇಲೆ ಈಗಿನವರೆಗೂ ಕೂಡ ನಾವು ಸಂಬಂಧಪಟ್ಟ ಎಲ್ಲರ ಜೊತೆಗೂ ಕೂಡ ಸಮಾಲೋಚನೆಯನ್ನು ಮಾಡ್ಕೊಂಡು ಬರ್ತಿದ್ದೀವಿ. ಏನೆಲ್ಲ ಕರಾವಳಿ ಪ್ರದೇಶದಲ್ಲಿ ಘಟನೆಗಳಾಗಿದ್ದಾವೆ, ಇದೊಂದು ಸೂಕ್ಷ್ಮವಾದಂಥ ಒಂದು ಜಿಲ್ಲೆ ಮಂಗಳೂರು ಅಂತ ಹೇಳಿದ್ರೆ ನಮ್ಮೆಲ್ಲರಿಗೂ ಕೂಡ ಅಭಿಮಾನ ಇದೆ. ಇಡೀ ಕರ್ನಾಟಕದ ಜನರಿಗೆ ಕರಾವಳಿ ಪ್ರದೇಶದ ಬಗ್ಗೆ ಅಭಿಮಾನ ಇದೆ. ಬಹಳ ದೊಡ್ಡ ಕೊಡುಗೆ ಇದೆ. ರಾಜ್ಯದ ಪ್ರಗತಿಯು ಕೂಡ ಈ ಭಾಗದ ಕೊಡುಗೆ ಬಹಳ ದೊಡ್ಡ ಪ್ರಮಾಣದಲ್ಲಿದೆ. ಉದಾಹರಣೆಗೆ ನಮ್ಮ ಬ್ಯಾಂಕ್ಗಳು ದೊಡ್ಡ ಪ್ರಮಾಣದಲ್ಲಿ ರಾಷ್ಟ್ರದ ಆರ್ಥಿಕ ಸ್ಥಿತಿಗೆ ಕೂಡ ಅದು ಅದರ ಕೊಡುಗೆಗಳಿದ್ದಾವೆ. ಅದರ ಪರಿಣಾಮವೇ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ನ್ಯಾಷನಲೈಸ್ಡ್ ಬ್ಯಾಂಕ್ಸ್ ಆದಂಥ ಪರಿಣಾಮ ಸಾಮಾನ್ಯವಾದಂಥ ಜನರು, ಬಡವರು, ರೈತರು, ಕಾರ್ಮಿಕರು ಕೂಡ ಅದರ ಪ್ರಯೋಜನವನ್ನು ಪಡ್ಕೊಳ್ತಕ್ಕಂಥ ಒಂದು ಸಂದರ್ಭಗಳು ಕೂಡ ಈ ದೇಶದಲ್ಲಾಗಿದ್ದಾವೆ. ಹಾಗೇನೆ ಇವತ್ತು ಎಜುಕೇಶನಲ್ ವಿಷಯದಲ್ಲಿರ್ಬೋದು ಅಥವಾ ಮೆಡಿಕಲ್ ವಿಷಯದಲ್ಲಿರ್ಬೋದು, ಇವೆಲ್ಲ ಬಹಳ ದೊಡ್ಡ ಪ್ರಮಾಣದ ಹಬ್ ಆಗಿದೆ. ಇಡೀ ರಾಜ್ಯದ ಮತ್ತು ರಾಷ್ಟ್ರದ ಜನರ ಗಮನವನ್ನ ಮಂಗಳೂರು ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆ ಇವತ್ತು ಗಮನ ಸೆಳೆದಿದೆ. ಅದರ ಜೊತೆಗೆ ಧಾರ್ಮಿಕವಾದಂಥ ಮಹತ್ವಗಳು ಕೂಡ ಇದೆ. ಎಲ್ಲ ಧರ್ಮಗಳಿಗೂ ಕೂಡ ಬಹಳ ದೊಡ್ಡ ಮಹತ್ವವನ್ನು ಹೊಂದಿರತಕ್ಕಂಥ ಸ್ಥಳಗಳು ಕೂಡ ಇದ್ದಾವೆ. ಹಾಗಾಗಿ ರಾಜ್ಯದಲ್ಲಿ ಮತ್ತು ರಾಷ್ಟ್ರದಿಂದ ಕೂಡ ಜನರು ಬಹಳ ದೊಡ್ಡ ಪ್ರಮಾಣದಲ್ಲಿ ಮಂಗಳೂರು ಜಿಲ್ಲೆಗೆ ಬಂದು ಹೋಗ್ತಾ ಇದ್ದಾರೆ. ಆದರೆ ಇತ್ತೀಚಿನ ಘಟನೆಗಳು, ಅದನ್ನ ನಾವು ವೈಲೆನ್ಸ್ ಅಂತ ಹೇಳ್ತೀವಿ, ಅದು ಏನು ಕೊಲೆಗಳಾಗಿದ್ದಾವೆ, ಅದಕ್ಕೆ ಕಮ್ಯುನಲ್ ಬಣ್ಣಗಳನ್ನ ಕೊಡ್ತಕ್ಕಂಥ ಕೆಲಸಗಳು ಕೂಡ ಆಗ್ತಾ ಇರ್ತಕ್ಕಂಥದ್ದನ್ನ ಅತ್ಯಂತ ಕಟುವಾದಂಥ ಶಬ್ದಗಳಿಂದ ನಾವು ಖಂಡಿಸ್ತೇವೆ. ಯಾರೋ ದುಷ್ಕರ್ಮಿಗಳು, ಕೊಲೆಗಡಕರು ಇಂಥ ಪ್ರಯತ್ನಗಳ ಎರಡು ಪರ್ಸೆಂಟ್ ಇಡೀ ಜಿಲ್ಲೆನಲ್ಲಿ ಅಧ್ವಾನ ಮಾಡ್ತಾ ಇರ್ತಕ್ಕಂಥದ್ದು, ಗೊಂದಲಗಳನ್ನ ಸೃಷ್ಟಿ ಮಾಡ್ತಾ ಇರ್ತಕ್ಕಂಥದ್ದು, ಸೌಹಾರ್ದತೆಯನ್ನು ಹಾಳು ಮಾಡ್ತಾ ಇರ್ತಕ್ಕಂಥದ್ದು ಕೇವಲ ಎರಡು ಪರ್ಸೆಂಟ್. ಇನ್ನುಳಿದಂತ ಎಂಟು ಪರ್ಸೆಂಟ್ ಮತ್ತಷ್ಟು ಅದರ ಅದರ ಲಾಭವನ್ನ ಹ್ಯಾಕ್ ಪಡ್ಕೊಳ್ಬಹುದು, ರಾಜಕೀಯವಾಗಿ ಅದರ ಲಾಭಗಳನ್ನ ನಾವು ಹ್ಯಾಕ್ ಪಡ್ಕೊಳ್ಬಹುದು ಅಂತ ಹೇಳಿ ಅದಕ್ಕೆ ಬೇಕಾದಂತ ಲ್ಯಾಬೊರೇಟರಿಗಳನ್ನ ಮತ್ತು ರಿಸರ್ಚ್ ಅನ್ನ ಮಾಡ್ತಕ್ಕಂಥದ್ದು, ಅದರ ಪ್ರಯೋಜನವನ್ನ ಪಡ್ಕೊಳ್ತಕ್ಕಂಥ ಪ್ರಯತ್ನಗಳಾಗ್ತಾ ಇರ್ತಕ್ಕಂಥದ್ದನ್ನು ಕೂಡ ನಾವು ಖಂಡಿಸ್ತೇವೆ.
ಹಾಗಾಗಿನೇ ತೊಂಬತ್ತು ಪರ್ಸೆಂಟ್ ಜನರದ ಪಾತ್ರ ಏನು ಇಲ್ಲ ಇಲ್ಲಿ. ಆದ್ರೆ ನಾವು ಅವರೆಲ್ಲರಿಗೂ ಕೂಡ ಅಪೀಲ್ ಮಾಡ್ತಾ ಇದ್ದೇವೆ, ಎಲ್ಲ ನಾಗರಿಕರಲ್ಲಿ ನಾವು ಅಪೀಲ್ ಮಾಡ್ತಾ ಇದ್ದೇವೆ, ಮತದಾರರಲ್ಲಿ ಅಪೀಲ್ ಮಾಡ್ತಾ ಇದ್ದೇವೆ, ವಿವಿಧ ಸಮುದಾಯಗಳ ಸಂಘ ಸಂಸ್ಥೆಗಳ ಮುಖ್ಯಸ್ಥರ ಜೊತೆಗೂ ಕೂಡ ನಾವು ಮಾತಾಡಿದ್ದೇವೆ, ಗೌರವಾನ್ವಿತ ಧಾರ್ಮಿಕ ಮುಖಂಡರ ಜೊತೆಗೂ ಕೂಡ ನಾವು ಸಮಾಲೋಚನೆ ಮಾಡಿದ್ದೇವೆ. ಹಾಗೇನೆ ಎಕ್ಸಿಕ್ಯೂಟಿವ್ ಯಾರಿದ್ದಾರೆ, ಜಿಲ್ಲಾಡಳಿತದ ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆಗೂ ನಾವು ಮಾತಾಡಿದ್ದೇವೆ. ಸೊ ಅವರ ರೋಲ್ ಅಂಡ್ ರೆಸ್ಪಾನ್ಸಿಬಿಲಿಟಿ ಏನು, ಇವತ್ತಾಗ್ತಾ ಇರ್ತಕ್ಕಂಥ ಘಟನೆಗಳ ಹಿನ್ನೆಲೆಯಲ್ಲಿ ಅವರು ತೆಗೆದುಕೊಂಡಿರುವಂತಹ ಕ್ರಮಗಳೇನು ಮತ್ತು ಅವರು ಮಾಡಬೇಕಾಗಿದ್ದಂಥ ಜವಾಬ್ದಾರಿಗಳೇನು. ಅದರ ಜೊತೆಗೆ ಒಂದು ರಾಜಕೀಯ ಪಕ್ಷವಾಗಿ ಕೂಡ ನಾವು ನಮ್ಮ ಪಕ್ಷದ ಮುಖಂಡರುಗಳು, ನಮ್ಮ ಪಕ್ಷದ ಜನಪ್ರತಿನಿಧಿಗಳು, ಹಿರಿಯ ಮುಖಂಡರುಗಳು, ಪದಾಧಿಕಾರಿಗಳು ಇವರೆಲ್ಲರ ಜೊತೆಗೂ ಕೂಡ ಸಮಾಲೋಚನೆಯನ್ನು ಮಾಡಿದ್ದೇವೆ. ನಮ್ಮ ರಾಜಕೀಯ ಪಕ್ಷವಾಗಿ ನಾವು ಒಂದು ರಾಜಕೀಯ ರಾಜಕಾರಣದಲ್ಲಿ ಇದ್ದು ನಮ್ಮ ಜವಾಬ್ದಾರಿಗಳು, ನಮ್ಮ ಕಾರ್ಯಕ್ರಮಗಳನ್ನ ನಾವು ಹೇಗೆ ಮಾಡ್ಕೊಂಡು ಬಂದಿದ್ದೀವಿ, ಇಂಥ ಸೂಕ್ಷ್ಮವಾದಂಥ ಘಟನೆಗಳು ಬಂದಂತ ಒಂದು ಸಂದರ್ಭದಲ್ಲಿ ನಾವು ನಮ್ಮ ಜವಾಬ್ದಾರಿಗಳನ್ನ ಮಾಡ್ತಿದ್ದೇವ, ಇದು ಈ ತರದ ಬಗ್ಗೆನೂ ಕೂಡ ನಾವು ನಮ್ಮ ಅಭಿಪ್ರಾಯಗಳನ್ನ ನಾವು ನಮ್ಮ ಮುಖಂಡರುಗಳಿಂದನೂ ಕೂಡ ನಾವು ಸಂಗ್ರಹ ಮಾಡ್ಕೊಂಡಿದ್ದೇವೆ. ನಾವು ವರದಿಯನ್ನು ಇನ್ನೂ ಫೈನಲ್ ಮಾಡಿಲ್ಲ ನಾವು. ಹಾಗೇನೆ ಸಿವಿಲ್ ಸೊಸೈಟೀಸ್ ಜೊತೆ ಮಾತಾಡಿದ್ದೇವೆ. ಹೀಗೆ ಎಲ್ಲರ ಜೊತೆಗೂ ಕೂಡ ನಾವು ದೀರ್ಘವಾದಂತಹ ಸಮಾಲೋಚನೆಯನ್ನ ನಾವು ಮಾಡ್ಕೊಂಡು ಬಂದಿದ್ದೇವೆ. ಅನೇಕ ಮಾಹಿತಿಗಳನ್ನ ನಾವು ಪಡ್ಕೊಂಡಿದ್ದೇವೆ ನಾವು. ಆದ್ರೆ ನಾವು ಇನ್ನೂ ಕೂಡ ಬೇರೆ ಜಿಲ್ಲೆಗಳಿಗೂ ಕೂಡ ಹೋಗ್ಬೇಕಾಗಿದೆ. ಉಡುಪಿ ಮತ್ತು ಕಾರವಾರ ಜಿಲ್ಲೆಗಳಿಗೂ ಕೂಡ ಅದನ್ನ ಸದ್ಯಕ್ಕೆ ನಾವು ಮುಂದೂಡ್ತಾ ಇದೀವಿ. ಒಂಬತ್ತು, ಹತ್ತು, ಹನ್ನೊಂದು ನಾವು ಅದನ್ನ ಮುಂದೂಡ್ತಾ ಇದೀವಿ. ಕಾರಣ ಏನು ಅಂತ ಹೇಳಿದ್ರೆ, ನಾವು ಸೋಮವಾರ ಅಥವಾ ಮಂಗಳವಾರ ಮಾನ್ಯ ಮುಖ್ಯಮಂತ್ರಿಗಳನ್ನ, ಮಾನ್ಯ ಉಪಮುಖ್ಯಮಂತ್ರಿಗಳನ್ನ, ಹಾಗೇನೆ ಕಾನೂನು ಸಚಿವರನ್ನ, ಹಾಗೇನೆ ಗೃಹ ಸಚಿವರನ್ನ ಕೂಡ ಭೇಟಿ ಮಾಡಿ ಇಲ್ಲಿರ್ತಕ್ಕಂಥ ವಾತಾವರಣದ ಬಗ್ಗೆ ಅವರ ಗಮನಕ್ಕೂ ಕೂಡ ತಂದು ಒಂದು ಮಧ್ಯಂತರ ವರದಿಯನ್ನ ನಾವು ತಯಾರು ಮಾಡಿ, ಇಂಟರಿಮ್ ರಿಪೋರ್ಟ್ ಅಂತ ಏನ್ ಹೇಳ್ತೀವಿ, ಆ ವರದಿಯನ್ನ ತಯಾರು ಮಾಡಿ ಮತ್ತು ಪಕ್ಷಕ್ಕೆ ಮತ್ತು ಸರ್ಕಾರಕ್ಕೆ ಅದನ್ನ ಸಲ್ಲಿಸಿ ನಂತರ ನಾವು ನಮ್ಮ ಪ್ರವಾಸದ ಕಾರ್ಯಕ್ರಮಗಳನ್ನ ಹ್ಯಾಕ್ ಮಾಡಬೇಕು ಮತ್ತು ಯಾವ್ಯಾವ ಪ್ರದೇಶಗಳಿಗೆ ಹೋಗ್ಬೇಕು, ಕ್ಷೇತ್ರವಾರು ಹೋಗ್ಬೇಕಾ ಅಥವಾ ತಾಲೂಕು ವೈಸ್ ಹೋಗ್ಬೇಕಾ ಮತ್ತು ಬೇರೆ ಜಿಲ್ಲೆಗಳಲ್ಲಿ ಯಾವ ಕಾರ್ಯಕ್ರಮಗಳನ್ನ ಹಾಕೊಳ್ಬೇಕು ಅಂತ ಹೇಳಿ ಆ ಒಂದು ಈಗಾಗಲೇ ನಮ್ಮ ಡಾಕ್ಟರ್ ನಾಸಿರ್ ಹುಸೇನ್ ಅವರು ನೇತೃತ್ವದಲ್ಲಿ ನಾವು ಈ ತಂಡವನ್ನು ಬಂದಿದ್ದೇವೆ. ಹಾಗೆಯೇ ಈ ತಂಡದಲ್ಲಿ ಈಗಾಗಲೇ ಅವರ ಪರಿಚಯ ಕೂಡ ಆಗಿದೆ. ಅವರು ಎರಡನೇ ಸಾರಿ ರಾಜ್ಯಸಭಾ ಸದಸ್ಯ ಸದಸ್ಯರಾಗಿ ಅತ್ಯಂತ ಸಕ್ರಿಯವಾಗಿ ಅವರು ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗೇನೆ ಜಯಪ್ರಕಾಶ್ ಹೆಗ್ಡೆ ಅವರು ನಿಮ್ಮೆಲ್ಲರಿಗೂ ಕೂಡ ಪರಿಚಿತರು. ಒಂದು ತೊಂಬತ್ನಾಲ್ಕು ತೊಂಬತ್ತೊಂಬತ್ತರಲ್ಲಿ ಅವರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಕೆಲಸವನ್ನು ಮಾಡಿದಂಥವ್ರು. ಹಾಗೇನೆ ನಮ್ಮ ಮಂಜುನಾಥ್ ಭಂಡಾರಿ ಅವರು ನಮ್ಮ ಕಾರ್ಯಾಧ್ಯಕ್ಷರು, ವಿಧಾನ ಪರಿಷತ್ತಲ್ಲೂ ಕೂಡ ಅತ್ಯಂತ ಸಕ್ರಿಯವಾಗಿ ಪಕ್ಷದಲ್ಲೂ ಕೂಡ ಇರ್ತಕ್ಕಂಥವ್ರು. ಹಾಗೇನೆ ಕಿಮ್ಮನೆ ರತ್ನಾಕರ್ ಅವರು ಕೂಡ ಶಿಕ್ಷಣ ಸಚಿವರಾಗಿ ತಮ್ಮ ಜವಾಬ್ದಾರಿಗಳನ್ನು ಮಾಡಿರುವಂಥವ್ರು. ಐವನ್ ಡಿಸಾಜ್ ಅವರು ಕೂಡ ಅವರು ಎರಡನೇ ಬಾರಿ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸದಸ್ಯರುಗಳಿದ್ದಾರೆ. ಹಾಗೇನೆ ಪದ್ಮರಾಜ್ ಅವರು ನಮ್ಮ ವಿಧಾನಸಭೆಗೆ ಸ್ಪರ್ಧೆ ಮಾಡಿದಂಥ ನಮ್ಮ ಅನೇಕ ಸ್ನೇಹಿತರುಗಳು ಕೂಡ ಇಲ್ಲೆಲ್ಲ ಕೂಡ ಇದ್ದಾರೆ.
ಹಾಗಾಗಿ ದೀರ್ಘವಾಗಿ ಸಮಾಲೋಚನೆಯನ್ನು ಮಾಡಿದ್ದೇವೆ. ಇನ್ನೂ ಒಂದಷ್ಟು ಮಾಹಿತಿಗಳನ್ನು ಸಂಗ್ರಹ ಮಾಡಬೇಕಾಗಿದೆ, ಇನ್ನೊಂದಷ್ಟು ಸಮಾಲೋಚನೆಗಳನ್ನು ಮಾಡಬೇಕಾಗಿದೆ. ಹಾಗಾಗಿ ನಾವು ಹೆಚ್ಚು ವಿವರಗಳನ್ನು ಈಗಲೇ ಹೇಳಲಿಕ್ಕೆ ಬರೋದಿಲ್ಲ. ಯಾಕಂತ ಹೇಳಿದ್ರೆ, we are not authorised to present before the media of various issues. ಯಾಕಂತ ಹೇಳಿದ್ರೆ ಸೂಕ್ಷ್ಮವಾದಂಥ ವಿಷಯ, ಅಂತಿಮವಾದಂಥ ವರದಿಯನ್ನು ಅಲ್ಲೇ ಪಕ್ಷದ ವತಿಯಿಂದ ಅದನ್ನು ಬಿಡುಗಡೆ ಮಾಡ್ತಾರೆ ಅಂತ ಹೇಳಿ ಆಗ ಮಾಡ್ಲಿಕ್ಕೆ ಬರೋದಿಲ್ಲ. ಯಾಕಂತಂದ್ರೆ ಇನ್ನೂ ವರದಿಯನ್ನೇ ನಾವು ತಯಾರು ಮಾಡಿಲ್ಲ, ನಮ್ಮ ಬರೀ ಅಬ್ಸರ್ವೇಷನ್ಸ್ ಅಷ್ಟೇ ಮಾಡಿದ್ದೇವೆ. ಯಾವ ರೀತಿಯಾದಂಥ ರೆಕಮೆಂಡೇಶನ್ಸ್ ಅನ್ನ ಮಾಡಬೇಕು ಅಂತ ಹೇಳಿ ಮತ್ತೊಮ್ಮೆ ಒಂದೆರಡು ಸಾರಿ ನಾವು ಸಮಿತಿಯವರು ಆ, ಸಮಾಲೋಚನೆಯನ್ನ ಮಾಡಿದ ಮೇಲೆ ಆ ವರದಿಯನ್ನು ನಾವು ತಯಾರು ಮಾಡಿದ್ದೇವೆ. ಈಗ ಜಯಪ್ರಕಾಶ್ ಹೆಗ್ಡೆ ಅವರು.
ಅವಿಭಾಜ್ಯ ಜಿಲ್ಲೆಯ ಉಸ್ತುವಾರಿ ಸಚಿವನಾಗಿ, ಆಮೇಲೆ ಉಡುಪಿ ಜಿಲ್ಲೆ ಆಯಿತು, ಅಲ್ಲಿ ಉಸ್ತುವಾರಿ ಸಚಿವನಾಗಿ ಕೆಲಸವನ್ನು ಮಾಡಿದೆ. ಅಂದು ಇಂಥ ಘಟನೆಗಳು ಯಾವತ್ತೂ ನಡೆದಿರಲಿಲ್ಲ. ನಾನು ಕೇಳ್ಕೊಳ್ಳೋದು ಅಂದ್- ಆ ಎಲ್ಲ ಆ, ವಿ- ಆಡಳಿತ ಪಕ್ಷ, ವಿರೋಧ ಪಕ್ಷದ ಮಧ್ಯೆ ಚರ್ಚೆ ಆಗ್ತಾ ಇದೆ ಕೇವಲ ಅಭಿವೃದ್ಧಿಯ ಬಗ್ಗೆ, ಬೇರೆ ಯಾವುದರ ಬಗ್ಗೆ ಚರ್ಚೆ ಆಗ್ತಾ ಇಲ್ಲ. ಇವತ್ತು ಅದನ್ನ ದಾಟಿ ವೈಯಕ್ತಿಕ ದ್ವೇಷವನ್ನ ಜನರಲೈಸ್ ಮಾಡ್ಲಿಕ್ಕೆ ಹೋಗಿದೆ, ಅದಾಗಬಾರ್ದು. ಮತ್ತೆ ಜನಪ್ರತಿನಿಧಿಗಳ ಸಮೇತ ಕೇವಲ ಅಭಿವೃದ್ಧಿಯ ಬಗ್ಗೆ ಚರ್ಚೆ ಮಾಡಬೇಕು ಬಿಟ್ರೆ ಯಾವುದೇ ಒಂದು ಘಟನೆಯನ್ನ ಆ, ಸಮಾಜದ ಸಮಸ್ಯೆ ಅಂತ ತಗೊಂಡು ಬರಬಾರ್ದು. ಇಲ್ಲಿ ಸಮಾಜದ ಸಮಸ್ಯೆ ಅಲ್ಲ ಅದು, ಆ, ಪೊಲೀಸ್ ಇದೆ, ನ್ಯಾಯಾಲಯ ಇದೆ, ಅದು ನೋಡ್ಕೊಳ್ತದೆ. ಆದರೆ ಇದನ್ನ ಸೋಷಿಯಲ್ ಮೀಡಿಯಾ ಮುಖಾಂತರ ಸ್ಪ್ರೆಡ್ ಮಾಡಿ ಗೊಂದಲ, ಜನರಲ್ಲಿ ಗೊಂದಲ ಉಂಟು ಮಾಡಿಸುವಂಥದ್ದು ಮಾಡಿದಾಗ ಮುಂದಿನ ದಿನಗಳಲ್ಲಿ ನಮ್ಮ ಮುಂದಿನ ಪೀಳಿಗೆಯವರು ಯಾವ ಪರಿಸ್ಥಿತಿ ಎದುರಿಸಬೇಕಾಗ್ಬೋದು ಅಂತ ಗೊತ್ತಿಲ್ಲ. ಯಾಕಂದ್ರೆ ಒಂದು ಕಾಲದಲ್ಲಿ ದಕ್ಷ- ದಕ್ಷಿಣ ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆ ರಾಜ್ಯದಲ್ಲಿ ಬೆಂಗಳೂರು ಬಿಟ್ಟರೆ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಇತ್ತು. ಅದರ ಒಂದು ಮಹತ್ವವನ್ನು ಕಳ್ಕೊಳ್ಳಿಕ್ಕೆ ಶುರುವಾಗಿದೆ. ಹೆಚ್ಚಿನವರು ಇಲ್ಲಿ ಬಂದು ಇನ್ವೆಸ್ಟ್ ಮಾಡ್ಲಿಕ್ಕೂ ಹೆದರ್ತಾ ಇದ್ದಾರೆ, ಸ್ಟೂಡೆಂಟ್ಸು ಇಲ್ಲಿ ಬರ್ಲಿಕ್ಕೆ ಹೆದರ್ತಾ ಇದ್ದಾರೆ ಕೆಲವರು. ಹಾಗಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ, ಜನಪ್ರತಿನಿಧಿಗಳ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ, ದಯವಿಟ್ಟು ನೀವು ಜನಪ್ರತಿನಿಧಿಗಳಾಗಿದ ಆದ ಮೇಲೆ ಇಡೀ ಎಲ್ಲ ಸಮಾಜಕ್ಕೂ ಪ್ರತಿನಿಧಿಗಳೇ ನೀವು, ಕೇವಲ ಒಂದು ಸ- ಸಮಾಜಕ್ಕಲ್ಲ. ಅದರಿಂದ ಎಲ್ಲರೂ ಒಟ್ಟಾಗಿ ಹೋಗುವಂತ ಪ್ರಯತ್ನವನ್ನು ಮಾಡ್ಬೇಕು ಬಿಟ್ರೆ ಸಮಾಜದಲ್ಲಿ ಗೊಂದಲವನ್ನು ಉಂಟು ಮಾಡಿಕೊಂಡು unrest, there should not be any unrest, ಅದಾಗುವಂತ ಕೆಲಸ ಮಾಡಬಾರ್ದು. ಮತ್ತೆ ಯಾವುದೋ ಒಂದು ಘಟನೆ ನಡೆದಾಗ ಅವರ ಹಿನ್ನೆಲೆಯನ್ನು ನೋಡಿದ್ರೆ ಅವ್ರದ್ದು ಅದು ಅದನ್ನು ವೈಭವೀಕರಿಸುವಂಥದ್ದು ಇದೆಯಲ್ಲ, ಅದು ಬಹಳ ತಪ್ಪಾಗ್ತದೆ ಅಂತ ನನ್ನ ಅಭಿಪ್ರಾಯ. ಅದಕ್ಕೋಸ್ಕರ ಮುಂದೆ ಹೊಸ ಯು- ಯುವಕರಿಗೆ ಅಭಿಪ್ರಾಯ ಏನ್ ಬರ್ತದೆ, ಹೋ ಇದನ್ನು ಮಾಡಿದ್ರೆ ದೊಡ್ಡ ಶಕ್ತಿ ಜ- ಜನ ಆಗ್ತೇನೆ ಅನ್ನೋ ಅಭಿಪ್ರಾಯ ಬರಬಾರ್ದು ಯುವಕರಲ್ಲಿ. ಅದಕ್ಕೋಸ್ಕರ ತಪ್ಪನ್ನ ತಪ್ಪಂತ ಹೇಳುವಂತ ಅಭ್ಯಾಸ ಮಾಡ್ಬೇಕಾಗ್ತದೆ ನಾವು. ತಪ್ಪನ್ನ ನಾವು ವೈಭವೀಕರಿಸಿದ್ರೆ ಮುಂದೆ ಸಮಾಜಕ್ಕೆ ಬಹಳ ತೊಂದರೆ ಆಗ್ತದೆ ಅನ್ನುವಂಥದ್ದು ನಿನ್ನೆ ಸಿವಿಲ್ ಸೊಸೈಟಿಯವರದ್ದು ಬೇರೆ ಬೇರೆ ಸಂಘಟನೆಗಳ ಹತ್ರ ಮಾತಾಡಿದಾಗ ಅವರೆಲ್ಲರೂ ಹೇಳ್ತಾ ಇದ್ದಾರೆ. ಏಳು ಗಂಟೆಗೆ ಮಂಗಳೂರನ್ನ ಬಂದ್ ಮಾಡಿಸ್ತಾರೆ, ಯಾರು ಬರ್ತಾರೆ ಇಲ್ಲಿಗೆ ಇನ್ವೆಸ್ಟ್ ಮಾಡಲಿ? ಬಿಸ್ನೆಸ್ ಇಲ್ಲ ಕಂಟಿನ್ಯೂ ಆಗ್ತದೆ. ಎಲ್ಲ ಬಿಸ್ನೆಸ್ ಅವರಿಗೂ ತೊಂದರೆ ಆಗುವಂಥ ಪರಿಸ್ಥಿತಿ. ಇಲ್ಲಿಯ ಅಭಿವೃದ್ಧಿ ಕುಂಠಿತ ಆದಾಗ ಮುಂದೊಂದು ದಿವಸ ಯಾರು ಇಲ್ಲಿಗೆ ಇನ್ವೆಸ್ಟ್ ಮಾಡ್ಲಿಕ್ಕೆ ಬರೋದಿಲ್ಲ ಅನ್ನುವಂಥದ್ದು ನಾವು ಜನಪ್ರತಿನಿಧಿಗಳಾಗಿ ಅರ್ಥವನ್ನು ಮಾಡಿಕೊಂಡ್ರೆ ಮಾತ್ರ ಬದಲಾವಣೆಯನ್ನು ತರಲಿಕ್ಕೆ ಆಗ್ತದೆ. ಬಿಟ್ಟರೆ ನಿಮ್ಮ ಸಮಸ್ಯೆ, ನಿಮಗೆ ಸಮಸ್ಯೆ ಇದ್ರೆ ಹೋಗಿ ವಿಧಾನಸಭೆ ಇದೆ ಚರ್ಚೆ ಮಾಡಲಿಕ್ಕೆ, ವಿಧಾನಸಭೆಯಲ್ಲಿ ಚರ್ಚೆ ಮಾಡಿ ಇಂಥ ಘಟನೆ ನಡೆದದ್ದು ಯಾರ್ದು ತಪ್ಪು ಸರಿ ಬಗ್ಗೆ ಚರ್ಚೆ ಆಗಲಿ. ಆದರೆ ಅಲ್ಲಿ ಬಂದು ಆ, ನೀವು ಸಹ ಮಾತಾಡಿದಾಗ, ನಿಮ್ಮೊಟ್ಟಿಗೆ ಇದ್ದವರು ವಿಪರೀತ ಭಾಷಣವನ್ನು ಮಾಡಿದಾಗ ಬಹಳ ತಪ್ಪಾಗ್ತದೆ ಅನ್ನೋ ಒಂದು ಅಭಿಪ್ರಾಯವನ್ನು ಹೇಳಲಿಕ್ಕೆ ಇಚ್ಛೆಯನ್ನು ಪಡ್ತೇನೆ. ದಯವಿಟ್ಟು ಇಂಥ ಕೆಲಸವನ್ನ ಮಾಡಬಾರ್ದು. ಸಮಾಜವನ್ನ ಒಟ್ಟಿಗೆ ತಗೊಂಡು ಹೋಗುವಂತ ಪ್ರಯತ್ನ ನಾವೆಲ್ಲರೂ ಸೇರಿ ಮಾಡಬೇಕಾಗ್ತದೆ ಅಂತ ಹೇಳಲಿಕ್ಕೆ ಇಚ್ಛೆಯನ್ನು ಪಡ್ತೇನೆ.
ಮತ್ತೆ ಪುನಃ ಬರಲಿಕ್ಕಿದ್ದೇವೆ. ಇನ್ನೂ ಪೂರ್ಣವಾಗಿ ಅವರು ನಮ್ಮ ಮಾಹಿತಿ. ನನಗೆ ಬಹಳ ದೊಡ್ಡ ಸಮಸ್ಯೆ ನನಗೆ ಎದುರಿಸಿದೆ ಏನು ಅಂತ ಹೇಳಿದರೆ, ಈ ರಾಜ್ಯದಲ್ಲಿ ಪ್ರತಿಯೊಬ್ಬರು ಯಾವ ಕಾರ್ನರಿಗೆ ಹೋದ್ರು ಬುದ್ಧಿವಂತರು ಎಲ್ಲಿರೋದು ಅಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಂತ ಹೇಳ್ತಾರೆ, ಉಡುಪಿ ಮತ್ತು ಜಿಲ್ಲೆಯನ್ನು. ಮತ್ತೆ ಲಿಟ್ರೇಸಿ ಯಾವ್ದು ಜಾಸ್ತಿ ಇದೆ ಅಂತ ಹೇಳಿದ್ರೆ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳ್ತಾರೆ. ಅದು ಎಲ್ಲಿ ಹೋಯ್ತು ಅಂತ ಗೊತ್ತಾಗ್ಲಿಲ್ಲ ನನಗೆ. ನನ್ನ ಸಮಸ್ಯೆ ಏನಂತ ಹೇಳಿದ್ರೆ, ಎಲ್ಲಿ ಲಿಟ್ರೇಸಿ ಜಾಸ್ತಿ ಇದೆ ಅಲ್ಲಿ ಶಾಂತಿ ಇರಬೇಕು, ಅಲ್ಲಿ ಸಂಯಮ ಇರಬೇಕು, ಅಲ್ಲಿ ತಾಳ್ಮೆ ಇರಬೇಕು ಮನುಷ್ಯನಿಗೆ. ಸಿ ಮತ್ತು ಈ ದೇಶದಲ್ಲಿ ಸುಮಾರು ಮೂರು ಸಾವಿರದ ಎಂಟುನೂರು ಜಾತಿ ಇದೆ, ಹತ್ತು ಹದಿನೈದು ಧರ್ಮಗಳಿದ್ದಾವೆ. ಎಲ್ಲರನ್ನೂ ಒಟ್ಟಿಗೆ ತಗೊಂಡು ಹೋಗ್ತಕ್ಕಂಥ ಒಂದು ಮನಸ್ಥಿತಿ ನಮ್ಮ ಇರಬೇಕು ಮತ್ತು ಅದು ಕಾನ್ಸ್ಟಿಟ್ಯೂಷನಲ್ಲಿ ಇದೆ. ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಕ್ಕಂಥದ್ದು, ಅದಕ್ಕೆ ಪೂರಕವಾಗಿ ನಮ್ಮ ಜನಪ್ರತಿನಿಧಿಗಳು ಈ ಭಾಗದವರು ಮಾತ್ರ ಮಾಡ್ತಾ ಇದ್ದಾರ, ಯಾರು ಮಾಡ್ತಾ ಇಲ್ಲ ಅವ್ರ ಬಗ್ಗೆ ನೀವು ಮಾಧ್ಯಮದವರ ಪ್ರಯತ್ನ ಏನಿಲ್ವಾ? ಜನಪ್ರತಿನಿಧಿಗಳು ಮಾತ್ರ ಈ ದೇಶದ ಪ್ರಜೆಗಳ. ಮಾಧ್ಯಮಗಳಲ್ಲಿ ಕೂಡ ನಾನು ಅನೇಕ ಸಾರಿ ನೋಡಿದಂಥ ಸಂದರ್ಭದಲ್ಲಿ ಎಲೆಕ್ಟ್ರಾನಿಕ್ ಮೀಡಿಯಾ ಆಗ್ಬೋದು, ಮುದ್ರಣ ಮಾಧ್ಯಮದ ಕಡಿಮೆ ಇದೆ, ಮಾತಾಡುವಾಗ ಯಾವುದು ಜಾಸ್ತಿ ಗೊಲಬೆ ಆಗುತ್ತೆ, ಯಾವುದು ಕೋಮುಗಲಭೆಗೆ ಪೂರಕ ಆಗುತ್ತೆ, ಅದಕ್ಕೆ ಪೂರಕವಾಗಿ ಮಾತಾಡ್ತಕ್ಕಂಥದ್ದು ಎಲ್ಲೋ ಒಂದು ಕಡೆ ನನಗನ್ಸುತ್ತೆ, ನನಗೆ ಮನಸ್ಸಿಗೆ ನೋವಾಗುತ್ತೆ, ನನಗೆ ಮನಸ್ಸಿಗೆ ನೋವಾಗುತ್ತೆ. ಎಲ್ಲೋ ಒಂದು ಕಡೆ ಸಮಾಧಾನ ಮಾಡ್ತಕ್ಕಂಥ ಪ್ರಯತ್ನ ಮಾಡಬೇಕು. ಹಿಂದೆ ಅನೇಕ ಪತ್ರಿಕೆಗಳನ್ನು ನಾನು ನೋಡ್ತಾ ಇದ್ದೇನೆ. ನಾನು ಎಷ್ಟೋ ಒಂದು ನಲವತ್ತೈದು ವರ್ಷ ಪತ್ರಿಕೆ ಓದ್ತಾ ಇದ್ದೆ. ಆ ಪತ್ರಿಕೆಯವರು ಜಾತಿಯನ್ನು ಹಾಕ್ತಿರ್ಲಿಲ್ಲ, ಧರ್ಮವನ್ನು ಹಾಕ್ತಿರ್ಲಿಲ್ಲ. ಈಗ ಆ ರೀತಿ ಇಲ್ಲ. ಈಗ ಅದನ್ನು ಹೇಳಿ ಹೇಳಿ ಅದನ್ನು ಇಡೀ ದಿನ ಹಾಕಿ ರುಬ್ತಾ ಇರ್ತಾರೆ. ಅಂದ್ರೆ ಇನ್ನೂ ಗಲಾಟೆ ಜಾಸ್ತಿ ಆಗ್ಬೇಕು ಅಂತಂದ್ರೆ ಜವಾಬ್ದಾರಿ ಇರೋದು, ಜವಾಬ್ದಾರಿ ಇರ್ತಕ್ಕಂಥದ್ದು ಪೊಲಿಟಿಷಿಯನ್ಸಿಗೆ ಮಾತ್ರನಾ? ಈ ದೇಶ ಬೇರೆಯವ್ರಿಗಿಲ್ವಾ? ಎಲ್ಲರಿಗೂ ಸೇರಿದ್ದಲ್ವಾ ಈ ದೇಶ? ಶಾಂತಿ ನೆಮ್ಮದಿ. ಈಗ ನಾಳೆ, ಈಗ ನಿನ್ನೆ ನಾವು ಸಿವಿಲ್ ಸೊಸೈಟಿ ಜೊತೆಗೆ ಮಾತಾಡಿದ ಸಂದರ್ಭದಲ್ಲಿ ಅವ್ರಿಗೆ ದುಃಖ ಮಾಡ್ಕೋತಾರೆ. ಸಂಜೆ ಏಳು ಗಂಟೆ ಬಾಗಿಲು ಹಾಕಿ ಅಂತಾರೆ, ಬಾಗಿಲು ತೆಗೆದ್ರೆ ಗಲಾಟೆ ಆಗುತ್ತೆ ಅಂತ ಹೇಳ್ತಾರೆ, ಪ್ರೊಸೆಷನ್ ಬಂದ್ರೆ ಪೊಲೀಸ್ನವ್ರ ಫೇಲ್ಯೂರ್ ಅಂತ ಹೇಳ್ತಾರೆ, ಅದಕ್ಕೆ ಅವ್ರು ಬಾಗಿಲು ಹಾಕಿಸ್ತಾರೆ. ಯಾರಿಗೆ ತೊಂದರೆ ಆಗ್ತಿದೆ? ಈ ತೊಂದರೆ ಆಗ್ತಾ ಇರ್ತಕ್ಕಂಥದ್ದು ಶ್ರೀಮಂತರಿಗಲ್ಲ, ತೊಂದರೆ ಆಗ್ತಕ್ಕಂಥದ್ದು ಸಣ್ಣ ಪುಟ್ಟ ಹೊರ ಅಂಗಡಿಯವರಿಗೆ, ಆಟೋದವರಿಗೆ, ಹೊಣೆಗಾರಿಕೆ. ಮಧ್ಯಮ ವರ್ಗದವರು ಮತ್ತು ಕೆಳವರ್ಗದವರು ಇದರಿಂದ ತೊಂದರೆ ಅನುಭವಿಸ್ತಾ ಇದ್ದಾರೆ. ಶ್ರೀಮಂತರಿಗೆ ಇದೆಲ್ಲ ಆದ್ರೆ ತೊಂದರೆ ಇಲ್ಲ. ಈಗ ಅವ್ರ ಹೋಟೆಲಿಗೆ ಬರ್ತಾರೆ ಜನ, ಏನ್ ತೊಂದರೆ ಇಲ್ಲ. ಆದ್ರೆ ಕಿರಾಣಿ ಅಂಗಡಿ ಇಟ್ಕೊಂಡವನು, ಬೀಡ ಅಂಗಡಿ ಇಟ್ಕೊಂಡವನು ಸತ್ತು ಹೋಗ್ತಾ ಇದ್ದಾನೆ. ಈ- ಆದ್ರೆ ಲಾಭ ಮಾಡ್ಕೊಳ್ಳೋರು ಯಾರು? ಮುಂದಿನ ಚುನಾವಣೆ ಬಗ್ಗೆ ಯೋಚನೆ ಮಾಡೋನು. ನೀವು ಅವ್ರು ಯಾರು ಅಂತ ಗುರ್ತ ಹಿಡಿ. ಮುಂದಿನ ಚುನಾವಣೆ ಬಗ್ಗೆ ಈ ದೇಶದಲ್ಲಿ ಮುಂದಿನ ಚುನಾವಣೆ ಇಟ್ಕೊಂಡು ನಾನು ರಾಜಕೀಯ ಮಾಡೋದಾದ್ರೆ ಈ ದೇಶಕ್ಕೆ ಭವಿಷ್ಯ ಇಲ್ಲ. ಸೈದ್ಧಾಂತಿಕವಾಗಿ ಹೋರಾಟ ಮಾಡುವ ಅದು ಬೇರೆ ಪ್ರಶ್ನೆ. ಆದ್ರೆ ಇದನ್ನ ನಾನು ರಿಕ್ವೆಸ್ಟ್ ಮಾಡ್ಕೋದು ಮಾಧ್ಯಮದವ್ರ ಹತ್ರ. ಸಿ, ನಾನು ಹೇಳ್ತದ್ದು ಕಾರ್ಯಾಂಗ ಇದೆ, ನ್ಯಾಯಾಂಗ ಇದೆ, ಶಾಸಕಾಂಗ ಇದೆ, ನಾವೆಲ್ಲರೂ ಫೇಲ್ಯೂರ್ ಆಗಿದ್ದೀವಿ. ನಿಮಗೆ ಬೌಂಡ್ರಿನೇ ಇಲ್ಲಲ್ಲ, ನಿಮಗೆ ಶೆಡ್ಯೂಲೇ ಇಲ್ಲ, ನಿಮಗೆ ಓಟೇ ಇಲ್ಲ. ಓಟ್ ಇಲ್ಲ ಅಂತಂದ್ರೆ ನೀವು ಓಟಾಗಿ ಮೇಲ್ ಬಂದವರಲ್ಲ, ವ್ಯಕ್ತಿಗತವಾಗಿದ್ದವರು. ನೀವು ಪ್ರಕಟ ಮಾಡಿ. ಆದ್ರಿಂದ ಈ ನಿಟ್ಟಿನಲ್ಲಿ ಯೋಚನೆ ಮಾಡ್ತಕ್ಕಂಥದ್ದು ಒಳ್ಳೆಯದು ಅಂತಕ್ಕಂಥ ನನ್ನ ಅಭಿಪ್ರಾಯ.
ಜಯಪ್ರಕಾಶ್ ಹೆಗಡೆ ಸಾಹೇಬರು ಮತ್ತು ಕಿಮ್ಮನೆ ರತ್ನಾಕರ್ ಸಾಹೇಬರು, ಮಂಜುನಾಥ್ ಭಂಡಾರಿ ಸಾಹೇಬರೆಲ್ಲ ಈಗಾಗಲೇ ಮಾತಾಡಿದ್ದಾರೆ. ಏನು ಉದ್ದೇಶ ಅಂದ್ಬಿಟ್ಟು ತಮಗೆಲ್ಲ ತಿಳಿದಿದ್ದಾರೆ. ಆ, ನಮ್ಮ ಆ, ಈ ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿ ಕಾನ್ಸ್ಟಿಟ್ಯೂಟ್ ಆದಮೇಲೆ ನಮಗೆ ಬಹಳ ಕ್ಲಿಯರ್ ಆಗಿ ನಮ್ಮ ಸರ್ಕಾರ ವತಿಯಿಂದ ಮತ್ತು ಪಕ್ಷದ ವತಿಯಿಂದ ಕ್ಲಿಯರ್ ಆಗಿ ಹೇಳಿದ್ದಾರೆ, ಈ ಭಾಗದಲ್ಲಿ ಶಾಂತಿ, ಸೌಹಾರ್ದತೆ ಮತ್ತು ಪ್ರಗತಿಗೋಸ್ಕರ ನಾವು ಕೆಲಸ ಮಾಡಬೇಕು, ಅದಕ್ಕೆ ಏನೆಲ್ಲ ಮಾಡಬೇಕು ಆ ಸಜೆಷನ್ಸ್ ಎಲ್ಲ ಬರಬೇಕು, ಮತ್ತು ಯಾಕೆ ಈ ಥರ ಒಂದು ಆ, ವಾತಾವರಣ ಇಲ್ಲಿ ಕ್ರಿಯೇಟ್ ಆಗಿದೆ. ಒಂದು ಕಾಲದಲ್ಲಿ ಮಂಗಳೂರು, ಉಡುಪಿ, ಕರಾವಳಿ ರೀಜನ್ ಅಂದ್ರೆ ಈ ಬ್ಯಾಂಕಿಂಗ್ ಪೈನಿಯರ್ಸ್ ಆಗಿತ್ತು, ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಇನ್ಸ್ಟಿಟ್ಯೂಷನ್ ಸ್ಟಾರ್ಟ್ ಮಾಡಿದಾಗ ಎಕನಾಮಿಕ್ ಆಕ್ಟಿವಿಟಿ ಆಗ್ತಾ ಇತ್ತು, ಬಹಳ ಪ್ರೋಗ್ರೆಸಿವ್ ಆಗಿರೋದು ಒಂದು ಪ್ರಾಂತ ಆಗಿತ್ತು ಇದು. ಆಮೇಲೆ ಈ ಇಲ್ಲಿ ಆ, ಬಹಳ ಕಲ್ಚರಲ್ ವೈಬ್ರೆನ್ಸ್ ಇತ್ತು ಇಲ್ಲಿ, ಆ, ಯಕ್ಷಗಾನ ಅವೆಲ್ಲ ಕಲ್ಚರಲ್ ಇಂಟರ್ವೆನ್ಷನ್ಸ್ ಇತ್ತು. ತುಂಬಾಷ್ಟು ಕಾಂಟ್ರಿಬ್ಯೂಷನ್ ಈ ಭಾಗದಿಂದ ಇಡೀ ಸ್ಟೇಟಿಗೆ ಬಂದಿತ್ತು. ಸೊ ಈಗ ಯಾಕೆ ಆ ಥರ ಆಗ್ತಾ ಇದೆ, ಯಾಕೆ ಮರ್ಡರ್ಸು, ಯಾಕೆ ವೈಲೆನ್ಸು, ಯಾಕೆ ಕಮ್ಯುನಲ್ ಪೋಲರೈಸೇಷನು ಅನ್ನೋದನ್ನು ಎಲ್ಲರಿಗೂ ಒಂಥರ ಚಿಂತೆ ಆಗಿದೆ. ಅದಕ್ಕೆ ಎಲ್ಲ ಸೀನಿಯರ್ ಲೀಡರ್ಸ್ ಈಗಾಗಲೇ ಎಲ್ಲರದು ಇಂಟ್ರೊಡಕ್ಷನ್ ತಮಗೆ ಕೊಟ್ಟಿದ್ದಾರೆ, ತಮಗೆ ಎಲ್ಲರಿಗೂ ಗೊತ್ತು ಎಲ್ಲರ ಬ್ಯಾಕ್ ಗ್ರೌಂಡು. ಸೀನಿಯರ್ ಲೀಡರ್ಸ್ ಒಂದು ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡಿದ್ದಾರೆ. ನಾವು ಮೊನ್ನೆ ಬಂದ ಬಂದಾಗಿಂದ ಬಂದ ತಕ್ಷಣನೇ ನಾವು ಜನರನ್ನು ಭೇಟಿ ಮಾಡೋದು ಸ್ಟಾರ್ಟ್ ಮಾಡಿದ್ವಿ. ಸಿವಿಲ್ ಸೊಸೈಟಿ ಗ್ರೂಪ್ಸಿಗೆ ಭೇಟಿ ಆಗಿದ್ದೀವಿ, ನಮ್ಮ ಪಾರ್ಟಿ ಲೀಡರ್ಸಿಗೆ ಭೇಟಿ ಆಗಿದ್ದೀವಿ, ರೆವಿನ್ಯೂ ಅಡ್ಮಿನಿಸ್ಟ್ರೇಷನ್ದವ್ರಿಗೆ ಭೇಟಿ ಆಗಿದ್ದೀವಿ, ಪೊಲೀಸ್ ಅಡ್ಮಿನಿಸ್ಟ್ರೇಷನ್ದವ್ರಿಗೆ ಭೇಟಿ ಆಗಿದ್ದೀವಿ, ಆಮೇಲೆ ಆಟೋ ಡ್ರೈವರ್ಸ್, ಕಾರ್ಮಿಕರು, ಆ, ಇದು ಚೇಂಬರ್ಸ್ ಆಫ್ ಕಾಮರ್ಸು, ಕ್ರೆಡೈದವರು, ಲಾಯರ್ಸು, ಬುದ್ಧಿಜೀವಿಗಳು, ಆ, ಆಮೇಲೆ ರೈಟರ್ಸು, ಬೇರೆ ಬೇರೆ ಬಿಸ್ನೆಸ್ ಎಂಟರ್ಪ್ರೈಸಸ್ ಅವರು, ಎಜುಕೇಶನಿಸ್ಟು, ಇವ್ರಿಗೆ ಮತ್ತೆ ಎಲ್ಲ ಧರ್ಮಗುರುಗಳಿಗೂ ಭೇಟಿ ಆಗಿದ್ದೀವಿ, ಬೇರೆ ಬೇರೆ ಕಮ್ಯುನಿಟಿ ಸ್ಟೇಕ್ ಹೋಲ್ಡರ್ಸು ಭೇಟಿ ಆಗಿದ್ದೀವಿ. ಎಲ್ಲ ಕಡೆಯಿಂದಲೂ ಫೀಡ್ಬ್ಯಾಕ್ ತೊಗೊಂಡಿದ್ದೀವಿ. ಮುಂದೆ ಉಡುಪಿ ಕಾರವಾರಗೂ ಹೋಗೋದಿದೆ ನಮ್ದು. ಹೋಗಿ ಇವಾಗ ಸುದರ್ಶನ್ ಸಾಹೇಬ್ ಹೇಳಿದಾಗೆ ಒಂದು ಇಂಟೀರಿಯಂ ರಿಪೋರ್ಟ್ ನಾವು ಕೊಡ್ತೀವಿ. ಯಾವ ತರ ಇಲ್ಲಿ ಇದು ಅಡ್ಮಿನಿಸ್ಟ್ರೇಟಿವ್ ಫೇಲ್ಯೂರ್ನ, ಇಲ್ಲಿ ಇಲ್ಲಿಗಲ್ ಆಂಟಿ ಸೋಷಿಯಲ್ ಆಕ್ಟಿವಿಟೀಸ್ ಆಗ್ತಾ ಇದೆಯಾ, ಇವೆಲ್ಲ ನಾವು ಪತ್ತೆ ಹಚ್ಚಕ್ಕೆ ಟ್ರೈ ಮಾಡಿದ್ದೀವಿ. ನಮ್ದೊಂದೇ ಆಗಿರೋದು ಒಂದು ಇಂಟೀರಿಯಂ ರಿಪೋರ್ಟ್ ಇವಾಗ ಪಾರ್ಟಿ ಪ್ರೆಸಿಡೆಂಟಿಗೆ ಮತ್ತೆ ಚೀಫ್ ಮಿನಿಸ್ಟರ್ಗೆ ಮತ್ತೆ ನಮ್ಮ ಪಾರ್ಟಿ ಸೀನಿಯರ್ ಲೀಡರ್ಶಿಪ್ ಎಲ್ಲ ನಾವು ಕೊಡ್ತೀವಿ. ಅದಾದ್ಮೇಲೆ ಏನೇನು ಕಾರ್ಯಕ್ರಮಗಳು ಮಾಡ್ಬೇಕಿಲ್ಲಿ, ಅಡ್ಮಿನಿಸ್ಟ್ರೇಟಿವ್ ಆಕ್ಷನ್ ಏನು ತಗೋಬೇಕು, ಆರ್ಗನೈಸೇಷನ್ ಯಾವ ಥರ ಸ್ಟ್ರೆಂಥನ್ ಮಾಡಬೇಕು. ಯಾಕಂದ್ರೆ ನಮ್ದು ನ್ಯಾಷನಲ್ ಪಾರ್ಟಿ, ಒಬ್ಬ ರೆಸ್ಪಾನ್ಸಿಬಲ್ ಪಾರ್ಟಿ, ಈ ದೇ ಈ ದೇಶಕ್ಕೆ ಸ್ವತಂತ್ರ ತಂದಿರೋ ಪಾರ್ಟಿ. ಸೊ ನಮ್ಮ ಪಾರ್ಟಿ ಕೂಡ ಸ್ಟ್ರೆಂಥನ್ ಆಗ್ಬೇಕು. ಇಲ್ಲಿ ಸ್ಟ್ರೆಂಥನ್ ಆಗಿ ಸಮಾಜದಲ್ಲಿ ಇಂಟರ್ವೆನ್ಷನ್ಸ್ ಮಾಡಬೇಕು. ಅವಾಗಲೇ ನಾವು ಮತ್ತೆ ಇದೇನು ಆ, ಇಲ್ಲಿ ಸ್ಥಿತಿ ಆಗಿದೆ, ಏನ್ ವಾತಾವರಣ ಬೆಳ್ಕೊಂಡ್ ಬಂದಿದೆ, ಅಲ್ಲಿ ಸುಧಾರಿಸಕ್ಕೆ ನಮಗೆ ಒಂದು ಅವಕಾಶ ಸಿಗುತ್ತೆ. ಪ್ಲಸ್ ಅದ್ರ ಜೊತೆಯಲ್ಲಿ ಶಾಂತಿ, ಸೌಹಾರ್ದತೆ ಮತ್ತು ಪ್ರಗತಿಯನ್ನು ಮುಂದೆ ಎಸ್ಟಾಬ್ಲಿಷ್ ಮಾಡಕ್ ನಮಗೆ ಇಲ್ಲಿ ಆಗುತ್ತೆ. ಇಲ್ಲಿ ಆ, ನಮಗೆ ಸುಮಾರು ಜನರು ಹೇಳ್ತಾ ಇದ್ರು, ಈಗಾಗಲೇ ಕಾಲೇಜಸ್ ಅಲ್ಲಿ ಯಾರು ಅಡ್ಮಿಷನ್ಸ್ಗೋಸ್ಕರ ರಿಸರ್ವೇಶನ್ಸ್ ಮಾಡ್ಕೊಂಡಿದ್ರು, ಅವರೆಲ್ಲರೂ ಕ್ಯಾನ್ಸಲೇಷನ್ಸ್ ಮಾಡ್ತಾ ಇದ್ದಾರೆ, ಎಕನಾಮಿಕ್ ಆಕ್ಟಿವಿಟಿ ಆಗಲ್ಲ. ಚೇಂಬರ್ಸ್ ಚೇಂಬರ್ಸ್ ಆಫ್ ಕಾಮರ್ಸ್ ಅವ್ರು ಹೇಳ್ತಾ ಇದ್ರು, ಏಳು ಏಳು ಗಂಟೆ ಆದ ತಕ್ಷಣ ಈ ಇಡೀ ಆ, ಎಲ್ಲ ಬಂದ್ ಮಾಡಿಬಿಟ್ರೆ ಬಿಸ್ನೆಸ್ ಆಕ್ಟಿವಿಟಿ ಎಲ್ಲ ಖತಮ್ ಆಗುತ್ತೆ, ಇನ್ವೆಸ್ಟ್ಮೆಂಟ್ಸ್ ಬರಲ್ಲ. ಆಮೇಲೆ ರಿಯಲ್ ಎಸ್ಟೇಟ್ ಅವರು ಕಂಪ್ಲೇಂಟ್ ಮಾಡ್ತಾ ಇದ್ರು. ಸೊ ಅದಕ್ಕೆ ಯಾರೇ ಪಾರ್ಟಿಯವನು ಇರ್ಲಿ, ಯಾವುದೇ ಸಮುದಾಯನ ಇರ್ಲಿ, ಮರ್ಡರು ವೈಲೆನ್ಸ್ಗೆ ಜಾಗ ಇರಬಾರ್ದು. ಅವನ ಬ್ಯಾಕ್ಗ್ರೌಂಡ್ ಏನಾದ್ರು ಇರ್ಲಿ, ಯಾವ್ದನ ಪೊಲಿಟಿಕಲ್ ಅಫಿಲಿಯೇಷನ್ ಇರ್ಲಿ, ಯಾವ ಜಾತಿಯವನು ಇರ್ಲಿ, ಮರ್ಡರಿಗೆ ವೈಲೆನ್ಸ್ಗೆ ಜಾಗ ಇರಬಾರ್ದು. ಅದಕ್ಕೆ ಏನೆಲ್ಲ ನಾವು ಅಡ್ಮಿನಿಸ್ಟ್ರೇಟಿವ್ ಮೆಜರ್ಸ್ ತಗೋಬೇಕು ಅವೆಲ್ಲ ತಗೊಂಡಂಗೆ ಮಾಡಿಸ್ತೀವಿ.
We are against.
We are completely against it. ಯಾರೋ ಹೇಳ್ಬೋದು, ಇವನು ಅವನು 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 ಅವ್ರ ಆ ಜಾತಿ, ಅವನು ಇದು ಮಾಡಿದ್ದ, ಅವನು ಅದು ಮಾಡಿದ್ದ. There is no place for violence, there shouldn't be any place for violence. ಆಮೇಲೆ law implementing agency should do their work properly. Law prevail ಆಗಬೇಕು, ಲಾ ಇಂಪ್ಲಿಮೆಂಟ್ ಆಗಬೇಕು. ಮಿಕ್ಕಿದ್ದೆಲ್ಲ ಕೋರ್ಟಲ್ಲಿ ಏನ್ ನಡೆಯೋದು ನಡೀತಾ ಇರುತ್ತೆ. ಪೊಲಿಟಿಕಲ್ ಪಾರ್ಟೀಸ್ ಅವ್ರ ಐಡಿಯಾಲಜೀಸ್ ಪ್ರಕಾರ ಮಾತಾಡ್ತಾರೆ, ಅವರು ಕಂಟೆಸ್ಟಿಂಗ್ ಐಡಿಯಾಲಜೀಸ್ ಅವ್ರು ಕಂಟೆಸ್ಟ್ ಮಾಡ್ಕೊಂತ ಇರ್ತಾರೆ. But law implementing agency should implement the law ಅನ್ನೋದು ನಮ್ದು ಒಂದು ಸ್ಟ್ಯಾಂಡು. ಅದಕ್ಕೆ ಏನೆಲ್ಲ ಮುಂದಿನ ದಿವಸಗಳಲ್ಲಿ ಮಾಡಬೇಕು ಅವೆಲ್ಲ ನಾವು ಪ್ರೋಗ್ರಾಮ್ಸ್ ಹಾಕ್ತೀವಿ. ಇಂಟೀರಿಯಂ ರಿಪೋರ್ಟ್ ನಾವು ಸಬ್ಮಿಟ್ ಮಾಡಿದ್ಮೇಲೆ ಬ್ಯಾಂಗ್ಳೂರಿಂದಾನೇ ನಮ್ಮ ಕೆ ಪಿ ಸಿ ಸಿ president ಮತ್ತೆ ಬೇರೆ ಸೀನಿಯರ್ ಆಫೀಸ್ ಬೇರರ್ಸು ಆ ಪ್ರಿಪೇರ್ ಆ ರಿಪೋರ್ಟ್ ಅನ್ನು ಬಿಡುಗಡೆ ಮಾಡ್ತಾರೆ. Thank you so much.
ಅದನ್ನ
ಈಗ ಈಗಲೇ ಎಲ್ಲ ವಿವರಗಳನ್ನ ಹೇಳಲಿಕ್ಕೆ ಬರೋದಿಲ್ಲ. ನಿಮ್ಮ ಅಭಿಪ್ರಾಯಗಳನ್ನು ಕೂಡ ನಾವು ನೀವು ಆ, ತಿಳಿಸಿದ್ರೆ ಅದನ್ನು ಕೂಡ ನಾವು ಇನ್ಕಾ ಇನ್ಕಾರ್ಪೊರೇಟ್ ಮಾಡ್ಕೊಳ್ತೇವೆ.
ಏನು ರೈಟಿಂಗ್ ಏನಾದ್ರು
ಈಗ ಈಗಾಗಲೇ ನಮ್ಮ
ನಮ್ದು ನಮ್ದು ಇಲ್ಲಿಗೆ ಮುಗಿಲಿಲ್ಲ, ಪುನಃ ಒಂದ್ಸಲಿ ಮಂಗಳೂರಿಗೆ ಬರ್ತಾ ಇದ್ದೇವೆ. ಒಂದೆರಡು ದಿವಸ ಇದ್ದು ಇನ್ನೂ ಇನ್ನೂ ಸ್ಟಡಿ ಮಾಡ್ಲಿಕ್ಕೆ.
ನಮ್ಮ ಡಾಕ್ಟರ್ ನಾಸೀರ್ ಹುಸೇನ್ ಅವರು ಹೇಳಿದಾಗೆ ಶಾಂತಿ, ಸೌಹಾರ್ದತೆ, ಪ್ರಗತಿ ನಮ್ಮ ಆದ್ಯತೆ. ಜೊತೆಗೆ ನಮ್ಮ ಸಂಘಟನೆಯನ್ನ ಬಲಪಡಿಸ್ಕೊಳ್ಬೇಕು ಅನ್ನೋ ಉದ್ದೇಶ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಯಾಕಂತಂದ್ರೆ ನಮ್ಮ ಸಂಘಟನೆ ಸಂವಿಧಾನದ ವಿಷಯಗಳಿಗೆ ಬಹಳ ಹತ್ತಿರವಾಗಿರ್ತಕ್ಕಂಥ ಒಂದು ರಾಜಕೀಯ ಪಕ್ಷ. ಆಗ್ಲಿ ಸಮಾಜದಲ್ಲಿ ಶಾಂತಿ, ಸೌಹಾರ್ದತೆ, ಪ್ರಗತಿಗೋಸ್ಕರ ಯಾವ್ದಾದ್ರು ದೇಶದಲ್ಲಿ ದೊಡ್ಡ ಪ್ರಮಾಣದಲ್ಲಿ ದುಡಿಮೆ ಮಾಡಿದೆ ಅಂತ ಹೇಳಿದ್ರೆ ಅದು ಇಂಡಿಯನ್ ನ್ಯಾಷನಲ್ congress. ಅಲ್ಲೊಂದು ಇಲ್ಲೊಂದು ಲೋಪದೋಷಗಳಾಗಿರ್ಬೋದು. ಯಾವುದೇ ಲೋಪದೋಷಗಳಾಗದೆ ಪರಿಪೂರ್ಣ ಯಾವುದೇ ವ್ಯಕ್ತಿ, ಯಾವುದೇ ಸಂಘಟನೆ, ಯಾವುದೇ ಸರ್ಕಾರಗಳಿರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಒಟ್ಟಾರೆಯಾಗಿ ಕೊಟ್ಟಿರುವಂತಹ ಕೊಡುಗೆ ಬಹಳ ದೊಡ್ಡ ಪ್ರಮಾಣದಲ್ಲಿದ್ದಾವೆ ಅನ್ನುವಂಥ ಒಂದು ಜವಾಬ್ದಾರಿಯಿಂದ ನಾವು ನಮ್ಮ ನಡವಳಿಕೆಗಳನ್ನ, ನಮ್ಮ ಕಾರ್ಯಕ್ರಮಗಳನ್ನ ನಾವು ಹಾಕೋಬೇಕಾಗುತ್ತೆ.
ಇದೀಗ ಗೃಹ ಇಲಾಖೆಯ ವೈಫಲ್ಯ ಅಂತ ಅನ್ಸುದಿಲ್ಲ ನಿಮ್ಗೆ? ಆ ತರ ಸಜೆಷನ್ಸ್ ಬರ್ಲಿಲ್ವಾ?
ಆ- ಆ- ಅದೆಲ್ಲವೂ ಮಾಹಿತಿಗಳನ್ನ ಸಂಗ್ರಹ ಮಾಡಿದ್ದೇವೆ. ಈಗ ನಾ ಅದನ್ನೇ ಹೇಳಿದೆ ನಾನು, ಎಕ್ಸಿಕ್ಯೂಟಿವ್ ರೋಲ್ ಅಂಡ್ ರೆಸ್ಪಾನ್ಸಿಬಿಲಿಟಿ ಏನಿತ್ತು, ಏನ್ ಮಾಡ್ಬೋದಾಗಿತ್ತು, ಏನೆಲ್ಲ ಮಾಡಬೇಕಾಗಿದೆ, ಅದ್ರ ಬಗ್ಗೆನೂ ವಿವರಗಳನ್ನ ನಾವು ತಗೊಂಡಿದ್ದೇವೆ.
ಈಗ ಮೂರು ಮರ್ಡರ್ ಆದ ನಂತರ ನೀವು ಆ, ಕ- ಇದು ಕೆಪಿಸಿಸಿ ಎಚ್ಚೆತ್ಕೊಂಡಿದ್ದೀರ. ಅದರ ಮೊದಲು ಫಸ್ಟ್ ಮರ್ಡರ್ ಆದಾಗ್ಲೂ ಅದನ್ನ ಸಿಲ್ಲಿಯಾಗಿ ತಗೊಂಡಿದ್ದಾರೆ ಇದೇ ಹೋಮ್ ಈ, ಆ, ಗೃಹ ಇಲಾಖೆ. ಆ,
ಸ- ಸರ್ಕಾರ ಸರ್ಕಾರ ಏನೆಲ್ಲ ಕ್ರಮಗಳನ್ನ ತಗೊಳ್ಬೇಕು ಆ ಪ್ರಯತ್ನಗಳನ್ನ ಸರ್ಕಾರದ ಹಂತದ, ಯಾಕಂತಂದ್ರೆ executive, they are the implementing agency. ಸರ್ಕಾರಗಳನ್ನ ಆದೇಶ ಕೊಡ್ತಕ್ಕಂಥದ್ದು, ತೀರ್ಮಾನಗಳನ್ನ ತಗೊಳ್ಳುವಂಥದ್ದು ಸರ್ಕಾರದ ಕೆಲಸ. ಅವೆಲ್ಲವನ್ನು ಇಂಪ್ಲಿಮೆಂಟ್ ಮಾಡಬೇಕಾಗಿರ್ತಕ್ಕಂಥದ್ದು ಎಕ್ಸಿಕ್ಯೂಟಿವ್ ಕೆಲಸ. ಆ ಕೆಲಸವನ್ನ ಸರ್ಕಾರ ಮಾಡ್ಕೊಂಡು ಬಂದಿದೆ. ವಿವರಗಳನ್ನ ಹೆಚ್ಚಿಗೆ ಹೇಳಲಿಕ್ಕೆ ಬರೋದಿಲ್ಲ. ನೆಕ್ಸ್ಟ್.
ಎಲ್ಲ ಧರ್ಮದ ಎಲ್.
ಸರ್, ಈಗ ಈ ನಿಯೋಗ ಈ ನಿಯೋಗ ಎಷ್ಟು?
ಮೈನಿಂಗ್ ಆಗ್ತಿದೆ ಅಂತ.